ನೋಡಿ ನಮ್ಮ ಚುಪ್ಪಿ ಎಷ್ಟು ಸಣ್ಣ ಆಗಿದ್ದಾನೆ ಅಂತ ಹೇಳ್ಬಿಟ್ಟು, ಸಣ್ಣ ಮಕ್ಕಳಾದಂಗೆ ಆಗಿದೆಯಾ ಅಂತ ಹೇಳ್ಬಿಟ್ಟು ತೋರ್ಸೋಕ್ಕೆ ಎತ್ಕೊಂಡು ಓಡಾಡ್ತಾ ಇರೋದು ಬೇಕು ಅಂತ. ಆದರೂ ಅವನಿಗೆ ಖುಷಿ, ಅದೇ ಖುಷಿ ಅವನಿಗೆ, ಇನ್ನೊಂದು ಸ್ವಲ್ಪ ಎತ್ಕೊಳ್ಳೆ ಚಿಕ್ಕಿ ಅಂತ ಹೇಳ್ಬಿಟ್ಟು.
ಚಿಕ್ಕವನೆಲ್ಲ ಸಣ್ಣ ಆಗಿದ್ದಾನೆ, ಅದಕ್ಕೋಸ್ಕರನೇ ಮಾಡ್ತಾ ಇರೋದು ವಿಡಿಯೋ, ಇಷ್ಟು ಸಣ್ಣ ಆಗಿರೋದಕ್ಕೆ.
ನೋಡಿ ನನ್ನ ಮಗ ಎಷ್ಟು ಜೋರಾಗಿ ಅಲ್ಲಿ ಕಡಿತಾನೆ ಅಂತ ಹೇಳ್ಬಿಟ್ಟು. ತಿಂದ? ಏನ್ ತಿಂದೆ? ಮುದ್ದೆ ಮಾಡ್ತಾ ಇದ್ರೆ ಇಲ್ಲ ಮುದ್ದೆ ಇಸ್ಕೊಂಡು ತಿನ್ಕೊಂಡು ಈಚೆಯಿಂದ ಮಾಡ್ಕೊಂಡು. ಎಲ್ರಿಗೂ ನಮಸ್ಕಾರ. ಇವತ್ತು ಊರಿಗೆ ಹೊರಡೋಣ ಅಂತ ಹೇಳಿ ಎಲ್ಲ ರೆಡಿ ಆಗ್ತಾ ಇದ್ದು. ಈಗ ನನ್ನ ಮಗಳಿಗೆ ದಸರಾ ರಜಾ ನಾಳೆಯಿಂದ, ಹಾಗಾಗಿ ಇನ್ನೇನು ದಸರಾ ರಜಾ ಅಂದರೆ ತುಂಬ ದಿನ ಕೊಡಲ್ಲ. ಹಿಂಗೆ ಹೋಗೋಕ್ಕೊಂದಿನ ಬರೋಕ್ಕೊಂದಿನ ಒಂದು ವಾರ ಕೊಟ್ಟರೆ ಅಲ್ಲೇ ಆಗೋಗ್ಬಿಡುತ್ತೆ. ಒಂದು ಹತ್ತು ದಿನ ಕೊಡ್ಬೋದೇನೋ. ಸೊ ಹಾಗಾಗಿ ನನ್ನ ಮಗಳನ್ನ ಇವತ್ತೆ ಕರ್ಕೊಂಡ್ಬಿಟ್ಟು ಬರೋಕ್ಕೆ ಅಂತ ಹೋಗ್ತಾ ಇದ್ವಿ. ಇನ್ನು ಇವತ್ತು ಹೋಗ್ಬಿಟ್ಟು ಇನ್ನು ನಾಳೆ ನಾಡಿದ್ರಲ್ಲಿ ಬಂದ್ಬಿಡ್ತೀವಿ. ಅವಳನ್ನ ಕರ್ಕೊಂಡ್ಬಿಟ್ಟು ಬರೋಕ್ಕೆ ಅಂತಲೇ ಹೋಗ್ತಾ ಇರೋದು. ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟುಂಟು. ಅವಳು ಇದೆಲ್ಲ ಫಸ್ಟ್ ಟೈಮ್ ಕರ್ಟನ್ ಕೂಡ ಹಾಕುವಾಗ ಅವಳು ಇರಲಿಲ್ಲ, ಮತ್ತು ಇದೆಲ್ಲ ನೋಡಿರ್ಲಿಲ್ಲಲ್ಲ. ಸೊ ಹಾಗಾಗಿ ಹೋಗುವಾಗಲೇ ಸ್ವಲ್ಪ ನೀಟಾಗಿ ಇಟ್ಟು ಹೋಗ್ತಾ ಇದ್ದೀನಿ, ಯಾಕಂದರೆ first attraction is best attraction ಅಂತಾರಲ್ಲ, ಹಾಗೆ ನೋಡಿದ ತಕ್ಷಣ ಅದಕ್ಕೂ ಖುಷಿ ಆಗಲಿ ಅಂತ ಹೇಳ್ಬಿಟ್ಟು. ನೋಡೋಣ ನನ್ನ ಮಗಳು ಮನೆಗೆ ಬಂದಿದ ತಕ್ಷಣ ಏನಂತಾಳೆ ಯಾವುದಾದನ್ನ ನೋಡಿ ಅಂತ ನೋಡೋಣ. ಎಲ್ಲಾದರೂ ಹೊರಡುವಾಗ ಬೆಳಗ್ಗೆ ಬೇಗ ಎದ್ದು ನಾನು ತಿಂಡಿ ಎಲ್ಲ ರೆಡಿ ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಮ್ಮನೆಯವರು ಅವ್ರದ್ದು ಕೆಲಸ ಎಲ್ಲ ಮುಗಿಸಿದ ತಕ್ಷಣ ಲೈಟ್ ಎಲ್ಲಾರ ಆನ್ ಆಗಿದೆ ಅಥವಾ ಗ್ಯಾಸ್ ಆನ್ ಆಗಿದೆಯಾ, ಅಲ್ಲ ಎಲ್ಲರ ದೀಪ ಹಚ್ಚಿದಲ್ಲ ಅಂತ ಎಲ್ಲ ನೋಡ್ಕೊಳ್ತಾ ಇರ್ತಾರೆ. ನೋಡ್ಕೊಂಡು ಬರೋದು ಅವ್ರ ಜವಾಬ್ದಾರಿ. ನಾವು ನೈಟ್ ಬರೋದು ಲೇಟ್ ಆಗಿತ್ತು, ನನ್ನ ಮಗಳು ಮಲಗಿದ್ಲು, ಇವಾಗ ಸಿಕ್ಕಿದೆ ಮಾತಾಡೋಕ್ಕೆ. Good morning.
Good morning ಅಮ್ಮ.
ಎಷ್ಟು ದಿನ ಆಗಿತ್ತು ನೋಡಿ ನನ್ನ?
One month.
ಇವಾಗ ದಸರಾ ಹಾಲಿಡೇ ಅಂತ ಹೇಳಿ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದೀವಿ.
ದಸರಾ
ದಸರಾ ರಶ್ ಇರುತ್ತೆ ಮಗಳಲ್ಲಿ, ಭೀಮನ್ ನೋಡ್ಬೇಕಾ? ನಾನು ಅದ್ರ ಮಧ್ಯೆ ಯಾವಾಗಲಾದ್ರೂ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ ಮಗಳು, ಬಟ್ ನಿಂಗೆ ಎಕ್ಸಾಮ್ ಸ್ಟಾರ್ಟ್ ಆಯಿತಾ, ಅದು ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರಲ್ವಾ ಭೀಮಾಗೆ ಆನೆಗಳಿಗೆ.
ಹಾಂ ಅಮ್ಮ. ಹಾಂ
ಅಲ್ಲಿ ಸಂಜೆ ಚಾಮುಂಡೇಶ್ವರಿ ದೇವರು ಇದೆ ಅಲ್ವಾ ಮೈಸೂರಲ್ಲಿ, ಆ ದೇವ್ರನ್ನ ಆನೆ ಮೇಲೆ ಇಟ್ಟು ಎಲ್ಲ ಮೈಸೂರು ಸುತ್ತ ಸುರುತ್ತೆ.
ಹಾಂ ಹಾಂ
ಅದು ಈಗ ಫಸ್ಟ್ನೇ ದಿನ ಕರ್ಕೊಬಂದು ಅಲ್ಲಿಗೆ ಬಿಟ್ಟರೆ ಗಾಬರಿ ಆಗ್ಬಿಡುತ್ತಲ್ಲ ಜನಗಳೆಲ್ಲನ ನೋಡಿ.
ಹಾಂ
ಹಾಗಾಗಿ ದಿನ ಒಂದು ಟೈಮಿಂಗ್ಸ್ ಮಾಡಿದ್ರು, ಬೆಳಗ್ಗೆ ಸಂಜೆ ಹೊರಗಡೆ ವಾಕ್ ಮಾಡಿಸೋರು ಆನೆಗಳನ್ನ.
ಜನರೆಲ್ಲ ಬರ್ತಿದ್ರ?
ಹ್ಞೂ, ನೋಡೋರು ನಿಂತ್ಕೊಂಡು. ಅವಾಗ ಆನೆಗೆ ಅಭ್ಯಾಸ ಆಗಬೇಕಲ್ಲ ಅಂತ ಹೇಳಿ ಹಂಗೆ ಮಾಡೋರು. ಅವಾಗ ನೀನೆ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ, ನಿನಗೆ ಎಕ್ಸಾಮ್ ಸ್ಟಾರ್ಟ್ ಆಯಿತು, ಆಮೇಲೆ ಬೆಂಗಳೂರು ಹೋದೆ, ಹಿಂಗೆ ಆಗ್ಬಿಡ್ತು. ನನ್ನ ಮಗಳೇ ನೋಡು ಒಂದು ತಿಂಗಳಾಗ್ಬಿಟ್ಟಿತ್ತು. ನಿಮಗೆ ವೀಡಿಯೋದಲ್ಲಿ ನಿನ್ನೆ ವೀಡಿಯೋಗಳೆಲ್ಲ ಹಂಗೆ ಅನಿಸಿರುತ್ತೆ, ಅಲ್ಲೇ ಇದ್ಲು ಅಂತ ಹೇಳ್ಬಿಟ್ಟು. ಇಲ್ಲ, ಸ್ವಲ್ಪ ಅದು ಹಳೆ ವೀಡಿಯೋ.
ಇದೇನಮ್ಮ ನಂಗೆ ದಪ್ಪ ಸಣ್ಣ ಆಗ್ತೀನಿ ಅಂದ್ಬಿಟ್ಟು ಇನ್ನೂ ಚೂರು ದಪ್ಪ ಆಗ್ತೀನಿ.
ಸಣ್ಣಾಗಿ ನಾವಿಬ್ಬರು ಮಾತಾಡ್ಕೊಂಡಿದ್ದು, ಅಮ್ಮ ನೀವು ಅಲ್ಲಿ ಸಣ್ಣ ಆಗಿ ಬನ್ನಿ, ನಾನು ಇಲ್ಲಿ ಸಣ್ಣ ಆಗ್ತೀನಿ ಅಂತ. ಈ ಮೇಡಮ್ ಅವರು ತಪ್ಪಾಗಿದ್ದಾರೆ ಮಗಳೇ,
ಹಾಂ, ಯಾರು?
ನೀವು
ನನಗೇನು ಗೊತ್ತು, ನೀವೇ ನೋಡಬೇಕು.
ನೋಡ್ಬೇಕು.
ಅಕ್ಕ ನೋಡ್ತಾವಳೆ ಹೊರಗಣ್ಣಲ್ಲಿ, ಹೊರ್ಗಣ್ಣಲ್ಲಿ ನೋಡ್ತಾವಳೆ.
ಇಲ್ಲಿ ಬರೋ ಪುಟ್ಟಣ, ಇಷ್ಟ ತಾಟಿರ್ದಲ್ಲ ಬರೋ
ಇಲ್ಲಿ ನೋಡು, ನೋಡ್ತಲೇ ಇಲ್ಲ.
ಬಾ ಮಗ್ನೆ ಬೋಲು.
ಈ ಕಡೆ ಬಾ, ಅವಳ ಕಡೆ ತೋರ್ಸೋಳ ಅವಳು.
ಅಳೇ ಅದು ಕೊಟ್ಬಿಟ್ಟು ಹೋಗಿ ನಡಿ.
ಇಲ್ಲ ಹಂಗ್ ಬರೀ.
ಅಮ್ಮ ಇಲ್ಲಿ ಚಿಕ್ಕ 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 ಒಂದು ಇದು ಎಷ್ಟು ರುಪೀಸ್ ಗೊತ್ತಾ?
ಅದು ಕಿತ್ಬಿಟ್ಟು ಬರೀ. ಹಾಂ,
ಫಿಫ್ಟಿ ರುಪೀಸು.
ಕೂದಲು ಜಾಸ್ತಿ ಬೆಳೆದಿದೆ, ಕಟ್ ಮಾಡ್ಸೋಣಲ್ವ ಮಗಳು? ಒಬ್ಬೋ, ಇದೇನು ಮಗಳು ಕಾಡಾದಂಗೆ ಆಗೈತೆ ನೋಡಿ. ನಮ್ಮ ಚುಪ್ಪಿ ಎಷ್ಟು ಸಣ್ಣ ಆಗಿದ್ದಾನೆ ಅಂತ ಹೇಳ್ಬಿಟ್ಟು, ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಈಗ ಸೆವೆಂತ್ ಅಲ್ವಾ, ಅಂದರೆ ಬೆಳೆಯುವಾಗ ಮಕ್ಕಳು ಒಂದು ಏಜಲ್ಲಿ ಸಣ್ಣ ಆಗ್ತಾರಲ್ಲ, ಅದಕ್ಕೆ ಹಾಗಾಗಿ ಅಂದ್ಕೊಂಡಿದ್ವಿ. ಊಟ ಎಲ್ಲ ಮಾಡ್ತಾನೆ, ಬಟ್ ತುಂಬ ತರಕಾರಿ ಎಲ್ಲ ತಿನ್ನಕ್ಕೆ ಹೋಗಲ್ಲ. ಅದಕ್ಕೆ ಅವನಿಗೆ ಶೇಮ್ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಸಣ್ಣ ಆಗಿದೆಯಾ, ಸಣ್ಣ ಮಕ್ಕಳಾದಂಗೆ ಆಗಿದೆಯಾ ಅಂತ ಹೇಳ್ಬಿಟ್ಟು ತೋರ್ಸೋಕ್ಕೆ ಎತ್ಕೊಂಡು ಓಡಾಡ್ತಾ ಇರೋದು ಬೇಕು ಅಂತ. ಆದರೂ ಅವನಿಗೆ ಖುಷಿ, ಅದೇ ಖುಷಿ ಅವನಿಗೆ, ಇನ್ನೊಂದು ಸ್ವಲ್ಪ ಎತ್ಕೊಳ್ಳೆ ಚಿಕ್ಕಿ ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕ ನೋಡಿದರೆ ಬೈತದಲ್ಲ, ನಗಡದಲ್ಲ, ಶೇಮ್ ಆಗಬೇಕು ನಿನಗೆ ಚುಪ್ಪಿ ಅಂತ ಹೇಳಿ.
ಚಿಕ್ಕವನೆಲ್ಲ ಸಣ್ಣ ಆಗಿದ್ದಾನೆ, ಅ- ಅದಕ್ಕೋಸ್ಕರನೇ ಮಾಡ್ತಾ ಇರೋದು ವಿಡಿಯೋ, ಎಷ್ಟು ಸಣ್ಣ ಆಗಿರೋದಕ್ಕೆ.
ಸಣ್ಣ ಹ್ಞೂ ಬೆಳೆ ಏಜ್ ಅನ್ಕೊಂಡು ಸಣ್ಣಾಗಿದ್ವಿ ಅಲ್ಲ, ಹೊರಗಡೆ ಹೋದ್ರು ಅಷ್ಟಕ್ಕಷ್ಟೇ, ಒಳ ಮನೇಲಿದ್ರು ಅಷ್ಟಕ್ಕಷ್ಟೇ. food ಏನು
ಚುಪ್ಪಿ, ನಿನಗೆ ನಾಚಿಕೆ ಆಗಲ್ವಾ? ನಿನ್ನನ್ನೊಬ್ರನ್ನ ಎತ್ಕೋತಾರೆ ಅಂದ್ರೆ ನೀನು ಎಷ್ಟು ಫಿಟ್ ಇದೆಯಾ ನೆನ್ಸ್ಕೋ.
ಫಸ್ಟ್ ಇದ್ರೆ ಅಲ್ವಾ ಓ ನಾಚಿಕೆ ಇದ್ರೆ ತಾನೆ ಫಸ್ಟ್.
ಹ್ಮ್ ಏಳನೇ ಕ್ಲಾಸ್ ಹುಡುಗನ ಎತ್ಕೊಳ್ಳೋದು ಅಂದ್ರೆ ಥೂ.
ಆ್ಯಕ್ಚುಲಿ ಸಣ್ಣ ಆಗ್ತಾ ಇರೋದಕ್ಕೆ ನಮಗೆ ಭಯ ಆಗ್ತಿದೆ ಯಾಕೋ ಏನು ಅಂತ. ಬಟ್ ಅವನಿಗೆ ಭಯ ಇಲ್ಲ ನೋಡಿ. ಚಿಕ್ಕಿ ನಾನು ಸಿಕ್ಸ್ ಪ್ಯಾಕ್ ಅಂತ ತೋರಿಸ್ತಾನೆ ಇರ್ತಾನೆ, ಬೈಸ್ಕೊಳ್ತಾನೆ ಇರ್ತಾನೆ. ಹಾಗೆ ಇನ್ನು ಮಕ್ಕಳೆಲ್ಲ ಸೈಕಲೆಲ್ಲ ಆಟಾಡಿ ಆಟಾಡಿ ಸೈಕಲ್ ಪಂಚರ್ ಆಗ್ತಾ ಇರುತ್ತೆ, ನಮ್ಮ ಪಪ್ಪ ರೆಡಿ ಮಾಡಿಕೊಡ್ತಾ ಇರ್ತಾರೆ. ಅದು ಏನೋ ಗೊತ್ತಿಲ್ಲ, ಸೈಕಲ್ ಹೊಡಿಯೋ ಸ್ಟೈಲ್ ಸರಿ ಇಲ್ವೋ ಇದೇ ಸರಿ ಇಲ್ವೋ ಗೊತ್ತಿಲ್ಲ. ಪಾಪ ಪಾಪ ಮೊದಲಿಂದನೂ ಅಷ್ಟೇ, ನಮಗೂ ಅದೇ ಮಾಡೋರು, ಇವ್ರಿಗೂ ಅದೇ ಸೈಕಲ್ಗೆ ಪಂಪೆಲ್ಲ ಹೊಡೆದು ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಈಗ ಪಪ್ಪ ತೋಟದಲ್ಲಿ ಸಿಲ್ವರ್ ಮರ ಕೊಡ್ತಾ ಇರೋದ್ರಿಂದ ಅವರಿಗೆ ಕೆಲಸ ಸ್ವಲ್ಪ ಜಾಸ್ತಿನೇ ಆಗಿದೆ. ಆ ಕೆಲಸ ಸಲುವಾಗಿ ಹಾಸನಕ್ಕೂ ಮನೆಗೂ ದಿನಕ್ಕೆ ಎರಡು ಮೂರು ಸರಿ ಓಡಾಡ್ತಾ ಇರ್ತಾರೆ. ಬೆಳಗ್ಗೆ ಆರು ಗಂಟೆಗೆ ಹೋದರೆ ಪಪ್ಪ ಬರೋದು ಪಾಪ ರಾತ್ರಿ ಏಳು ಏಳುವರೆನೇ ಆಗುತ್ತೆ. ಈಗ ಪಪ್ಪ ಬಂದ್ರಲ್ವಾ, ಸೊ ಹಾಗಾಗಿ ಬಿಸಿನೀರು ಕಾಯಿಸ್ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಪಪ್ಪ ಪ್ರತಿದಿನ ಬಿಸಿ ನೀರು ಜೊತೆ ಒಂದು ಹತ್ತು M L Amruthnoni Dplus ತಗೊತಾರೆ ತಿಂಡಿಗೂ ಮುಂಚೆ. ನಮ್ಮ ಡ್ಯಾಡಿಗೆ ಮೊದಲೆಲ್ಲ ಬ್ಲಡ್ ಪ್ರೆಷರ್ ಹಾಗೆ ಶುಗರ್ ತುಂಬಾ ಇತ್ತು, ಅದರಿಂದ ತಲೆನೋವು ಕೂಡ ಬರ್ತಾ ಇತ್ತು. ಈಗ ಎಂಟು ತಿಂಗಳಿಂದ ಡ್ಯಾಡಿ ಅಮೃತ್ ನೋನಿ ಡಿ ಪ್ಲಸ್ ತಗೊತಿದ್ದಾರೆ, ಈಗ ಕಂಟ್ರೋಲಿಗೆ ಬಂದಿದೆ. ಮತ್ತು ತುಂಬ ಆಕ್ಟಿವ್ ಆಗಿ ಮತ್ತು ಎನರ್ಜೆಟಿಕ್ ಆಗಿ ಓಡಾಡ್ತಾ ಇರ್ತಾರೆ. ಈ ಅಮೃತ್ ನೋನಿ ಡಿ ಪ್ಲಸ್ ಅಲ್ಲಿ ತ್ರಿಫಲ, ಮಧುನಾಶಿನಿ, ಗುಡುಚಿಯಂತಹ ಪವರ್ಫುಲ್ ಹರ್ಬ್ಸ್ ಇದೆ. ಹಾಗೆ ಕ್ಲಿನಿಕಲಿ ಹ್ಯೂಮನ್ ಟ್ರಯಲ್ ಸಕ್ಸಸ್ ಕೂಡ ಆಗಿರೋದ್ರಿಂದ ಇದನ್ನು ಯೂಸ್ ಮಾಡೋಕೆ ತುಂಬ ಸೇಫ್ ಇರುತ್ತೆ. ಹಾಗೆ ಇದರಲ್ಲಿ ನೋನಿ ಹಣ್ಣಿನ ರಸ ಇರೋದ್ರಿಂದ ದೇಹದಲ್ಲಿ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ನಿಮ್ಮನೇಲಿ ಯಾರಿಗಾದರೂ B P, sugar, joint pain, asthma ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಡಾಕ್ಟರ್ಗೆ ಕಾಲ್ ಮಾಡಿ ಫ್ರೀ ಕನ್ಸಲ್ಟೇಷನ್ ತಗೊಂಡು ಸೊಲ್ಯೂಷನ್ ಪಡ್ಕೊಳ್ಳಿ. ನೋಡಿ ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಡ್ಯಾಡಿ ಹೋಗ್ತಾ ಇದ್ದಾರೆ. ಇವತ್ತು ಆ್ಯಕ್ಚುಲಿ ನಾವಿರೋದಕ್ಕೆ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದಾರೆ, ಇಲ್ಲಾಂದರೆ ಬೆಳಗ್ಗೆ ಆರೂವರೆಗೆ ಹೋಗ್ಬಿಟ್ರೆ ಇನ್ನು ಮಧ್ಯಾಹ್ನ ಊಟಕ್ಕೆ ಬರ್ತಾ ಇದ್ದಿದ್ದು. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹೋದ್ರೆ ಇನ್ನು ಸಂಜೆ ಏಳು ಏಳುವರೆ ಆಗುತ್ತೆ. ಹಾಸನಕ್ಕೆಲ್ಲ ಹೋಗಿ ಪಾಪ ಬರ್ತಾರೆ ಇದೇ ಕೆಲಸ ಸಲುವಾಗಿ. ಈಗ ಪಪ್ಪ ತೋಟಕ್ಕೆ ಹೋಗ್ತಾ ಇದ್ರಲ್ವಾ, ಗೇಟ್ ಓಪನ್ ಮಾಡ್ತಾ ಇದ್ದೆ. ನನ್ನ ಮಗ ಪಪ್ಪನ ಜೊತೆ ಬೈಕ್ ಆಗಲಿ ಜೀಪ್ ಆಗಲಿ ಹೋಗಬೇಕು ಬರಬೇಕು. ಸೊ ಅಲ್ಲೇ ಪಕ್ಕದಲ್ಲಿ ಭುವನ್ ನಿಂತಿದ್ದಲ್ವಾ, ಹಾಗಾಗಿ ಅವನು ಲಾಸ್ಟ್ ಟೈಮ್ ಏಡಿ ಹಿಡ್ದಿದ್ದ, ಏನು ಮಾಡಿದೆ ಅಂತ ಕೇಳ್ತಾ ಇದ್ದೀನಿ. ಭುವನ್ ಅವತ್ತು ಅಷ್ಟೊಂದು ಹಿಡ್ದಲ್ಲಿ ಏನು ಮಾಡಿದೆ ಏಡಿ? ಆ ಅದಕ್ಕೆ ಅಷ್ಟು ಕಷ್ಟಪಟ್ಟು ಹಿಡಿಬೇಕಿತ್ತ ನೀನು?
ಬಾಯ್ ಅಜ್ಜ, ಬಾಯ್ ಅಜ್ಜ, ಬಾಯ್. ಅವನೊಂದು ರೌಂಡ್ ಹೋಗ್ಬಿಡ್ಬೇಕು ಬೈಕಲ್ಲಿ ಜೀಪಲ್ಲಿ, ಹಾಗಾಗಿ.
ಈಗ ಡ್ಯಾಡಿ ಚಿಕನ್ ತಗೊಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಬೇಕು. ಅಕ್ಕ ಇದ್ದಾಳಲ್ವಾ, ಮುಂಚೆನೇ ಏನೇನು ಬೇಕು ಎಷ್ಟೆಷ್ಟು ಕೆ ಜಿ ಬೇಕು ಅಂತ ಮುಂಚೆನೇ ಪಾಪ ಕೇಳಿ ಹೇಳಿ ಹೋಗೋದ್ರಿಂದ ಎಲ್ಲನೂ ರೆಡಿ ಮಾಡ್ಕೊಂಡ್ಬಿಡ್ತೇವೆ ಮಧ್ಯಾಹ್ನ ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೆ.
ಚಿಕನ್ ಮೊಟ್ಟೆ ಬೇಯಕ್ಕಾಗ್ತಾ ಉಂಟು.
ಕ್ಲಿಪ್ಪಿಂಗ್ಸ್ ಇಲ್ಲ ಕಾಣಿಸ್ತಾನೆ.
ಎಲ್ಲ ನನ್ನ ಮಗ ಕಾಣಿಸ್ತಾನೆ ಇಲ್ಲ.
ಅಯ್ಯೋ ಏನು
ಎಲ್ಲ ನಾನ್ ವೆಜ್ ಮಾಡೋಕ್ಕೆ ರೆಡಿ ಆಗ್ತಾ ಉಂಟು. ಏನೇನು ಮಾಡ್ತಾರೆ ಇಲ್ಲ ಗೊತ್ತಿಲ್ಲ. ಏನು ಮಾಡ್ತಾ ಇದ್ದಾರವ ಅಜ್ಜ? ಚರ್ರ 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 ಕತ್ತಿ ಮಸಿತಾ ಇರೋದು. ಹಾಂ, ನೀನು ಕೂತ್ಕೊ ಸುಮ್ಮನೆ ಈಚೆ. ಹಾಂ ಡೆಡಿ, ನೀ ಕೂತ್ಕೊಂಡ ಸಾಕು, ಜಾಸ್ತಿ.
ಜಾರು ತಿರುಳಿ.
ಬರ
ಪಪ್ಪಂದು ಚಿಕನ್ ಎಲ್ಲ ಕಟ್ ಮಾಡಾಯಿತು, ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಕತ್ತಿನ ಮತ್ತೆ ತೋಟದಲ್ಲೇನೋ ಮರಗಸಿ ಕೆಲಸ ಇರುತ್ತಲ್ವ, ಚಿಕ್ಕ ಚಿಕ್ಕದು ಕತ್ತಿ ಚಾಕು ಏನಾದರೂ ಬೇಕೇ ಬೇಕು.
ಅಲ್ಲಿ ಇಟ್ಕೊಂತೀರಾ?
ಹಾಗಾಗಿ ಜೀಪಲ್ಲೊಂದು ಬೈಕಲ್ಲೊಂದು ಇಟ್ಕೊಂಡಿರ್ತಾರೆ. ಹಾಗೆ ಇಲ್ಲೂ ಕೂಡ ಕ್ಲೀನ್ ಮಾಡಿ ಬೈಕಲ್ಲಿ ಇಟ್ಕೊಳ್ತಾ ಇದ್ದಾರೆ. ಮೊದಲು ಸಿಗಿಸ್ಕೊಳ್ಳೋರು ಕಾಲ ಹತ್ರ, ಅಲ್ಲೊಂದೊಂದ್ಸರಿ ಗೊತ್ತಾಗಲ್ಲ ಮಕ್ಕಳು ಮರಿ ಎತ್ಕೊಳ್ತೇವೆ ಅಂತ ಹೇಳಿ ಅಲ್ಲಿಗಿರ್ತಾರೆ. ಈಗ
ಚಡ್ಡಿ ಬಿಚ್ಚಿ ಸೂಸು ಮಾಡು ಮಗನೇ, ಚಡ್ಡಿ ಬಿಚ್ಚಿಬಿಟ್ಟು ಸೂಸು ಮಾಡು. ಹಾಂ ಹ್ಞೂ ಬಿಚ್ಚಿ ಬಿಚ್ಚಿ ಬಿಚ್ಚಿ, ಅಲ್ಲೇ ಇರ್ಬೇಕು, ಅಲ್ಲೇ ಇರಬೇಕು. ಹ್ಞೂ ತುಳಸಿ ಗಟ್ಟೆಗೆ ಇಟ್ಟಿದ್ದು ಹೂವು ತಗೊಬಂದು ಇಲ್ಲಿ ಕೂತ್ಕೊತಾನೆ, ಚಕ್ಲ ಬಲ್ಲ ಹಾಕೊಂಡು. ಏಯ್, ಅದೆಲ್ಲಿ ತಲೆಗೆ ಇಡೋಗು ಹೂನ ಪುಟ್ಟಣ? ಹಾಂ, ಅಲ್ಲಿತ್ತ ತುಳಸಿ ಕಟ್ಟೆ, ತುಳಸಿ ಕಟ್ಟೆಗೆ ಇಡೋಗು. ಎಲ್ಲಿಂದ ತಗೊಬಂದು ಅಲ್ಲಿ ಇಡಬೇಕು.
ನನ್ನ ಮಗ ಎಲ್ಲಿ ಬಾಗಿಲಿಗೂ ಹೂವು ಇಡಂಗಿಲ್ಲ, ತುಳಸಿ ಕಟ್ಟೆಗೆ ನೀರು ಹೂವು ಇಡಂಗಿಲ್ಲ, ಎಲ್ಲ ಕಡೆ ತೊಗೊಬಂದು ತೊಗೊಬಂದು ಇಲ್ಲಿ ಹರಾಜಾಗ್ತಾನೆ, ನಾಯಿಗೆ ಹಾಕ್ತಾನೆ, ಮತ್ತು ಅಲ್ಲೇ ಕಣ್ದಲ್ಲಿ ಬಿಸಾಕ್ತಾನೆ, ಅದೇ ನೀರಿಗೆ ಹಾಕ್ತಾನೆ, ಏನೇನೋ ಮಾಡ್ತಾ ಇರ್ತಾನೆ. ಇಲ್ಲಾದ್ರೂ ಅಷ್ಟೇ, ಮನೆ ಬೆಂಗಳೂರು ಮನೇಲೂ ಅಷ್ಟೇ, ಬಾಗಿಲಿಗೆ ಇಟ್ಟಿದ್ದು ರಂಗೋಲಿ ಎಲ್ಲ ಅದೊಂಥರ ವಿಚಿತ್ರ ರಂಗೋಲಿ ಮಾಡಾಕಿರ್ತಾನೆ. ಈಗ ಪಪ್ಪ ಕೂಡ ನೋಡಿ ಹೊರಟ್ರು ತೋಟಕ್ಕೆ, ಮತ್ತೆ ಹೊರಟ ಇವನು.
ಅಜ್ಜಂಗೆ ಬಾಯ್ ಮಾಡು ಮಗನೇ, ಅಜ್ಜಂಗೆ ಬಾಯ್ ಮಾಡು, ಬಾಯ್ ಮಾಡು, ಅಜ್ಜಂಗೆ ಬಾಯ್ ಮಾಡು. ಹೋಗ್ ಬರ್ಬೇಕು ಹಂಗೆ ಪುಟ್ಟಣ. ಅಯ್ಯೋ, ಅರ್ಧ ಒಬ್ರದರೆ.
ಹಿಂಗ್ ಕುತ್ಕೋಬೇಕು ಅಂತ ಅವನೇ.
ಹಾ, ಹಿಂದೆ ಹಿಂದೆ ಇಡ್ಕೊ ಇಟ್ಕೊ ಗಟ್ಟಿಗೆ ರೆಡಿ ಜೋಪಾನ. ಆ ಅಯ್ಯೋ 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 ಅಯ್ಯೋ,
ನೋಡಿ ಪಪ್ಪ ಹೋದ್ರು ಅಂತ ಹೇಳ್ಬಿಟ್ಟು ಅವ್ರ ಹಿಂದೆನೇ ಓಡ್ತಾ ಇದ್ದಾನೆ. ಅಂದರೆ ನಾನು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ, ಆಚೆಯಿಂದ ಭುವನ್ ಅವ್ರು ನೋಡ್ತಾ ಇದ್ದಾರೆ, ಅವನಿಗೆ ಗೊತ್ತಿಲ್ಲ ಅನ್ಸುತ್ತೆ ನಾವಿಲ್ಲಿ ನೋಡ್ತಾ ಇರೋದು. ಹೋಗ್ತಾ ಇದ್ದಾನೆ ಪಪ್ಪನಿಂದ, ನೋಡೋಣ ಎಷ್ಟು ದೂರ ಹೋಗ್ತಾನೆ ಅಂತ ಹಾಗೆ ಬಿಟ್ಟಿದ್ದೆ. ಅಷ್ಟರೊಳಗೆ ಭುವನ್ ಎತ್ಕೊಂಡ್ಬಿಟ್ಟ.
ನಿಧಾನ ನಿಧಾನವ ನಿಧಾನ ಬೋನು. ಯಾವಾಗ ಬಂದವ ಮೇಘನ?
ನಾನು ನಿನ್ನೆ ಬಂದೆ.
ನಿನ್ನೆ ಐಸ್ ಗಂಟೆಯಲ್ಲಿ ಬಂದಿತ್ತು, ಇಲ್ಲಿ ಬಂದಿತ್ತಾ?
ಹಾ, ಇಲ್ಲಿ ನಿಮ್ಮಲ್ಲೇ ನಿಲ್ಸಿದ್ರು ಮಧ್ಯದಲ್ಲಿ.
ಹೌದಾ? ಹೌದಾ, ನಾವು ನೋಡ್ಲೇ ಇಲ್ಲ. ಒಬ್ಬಾ ತೇಜು, ಅಮ್ಮ ಬಂದಿಲ್ಲ ಬೋ? ನಡಿ ಗೌರವ್ ರೀ, ಬ್ಯಾಗ್ ಎಲ್ಲ ತಗೊಂಡ್ರ ರೀ? ಬ್ಯಾಗು ಬರ್ಸು ಕನ್ನಡಕ. ಹ್ಮ್ ಇನ್ನು ಬಿಡ್ತೀನಿ ರೀ. ಈಗ ನೀವು ಹೋಗಿದ ತಕ್ಷಣ ನಿಮ್ ಹಿಂದೆ ಹೆಂಗ್ ಬರ್ತಾನೆ ನೋಡಿ. ಓಡ್ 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 ಬರ್ತಾನೆ. ಜೋಪಾನ ರೀ, ಫೋನ್ ಮಾಡಿ.
ರೀ ಇಲ್ಲಿ ತಲೆ ತಲೆ ಒಂದ್ ರೌಂಡ್ ಹೋಗಿ ಬರ್ತೀರಾ?
ಹ್ಞೂ ಇಳಿ ಮಗನ, ಬೇಡ, ನಾನು ಹೋಗ್ಬೇಕು.
ಹಾಂ, ಬಾಗ್ಲಾಕಿ ಗೇಟ್.
ಹಾಂ, ಓಹೋ, ಹೆಂಗ ಮಗನೇ, ನನ್ನ ಅಂಟ್ಕೊಂಡಿಲ್ಲ ಅವನು. ಕಾರ್ಗೆ ಕಾರಿಗೆ ಅಂಟಿಕೊಂಡ ಮಗ.
ಬಾ ಮಗ್ನೆ, ಬಾ ಮಗ್ನೆ, ರೆಡಿ.
ಬಾ, ಕುತ್ಕೊ ಹೋಗ್ಲಿ ನೀನು.
ಅಮ್ಮ ಬಂದು ಅಂತದು ಖುಷಿ ಆಯ್ತಾ, ಟೆನ್ಷನ್ ಆಯ್ತಾ ಮಗ್ನೆ ನಿನಗೆ?
ಹ್ಞೂ ಸರಿ, ಕುತ್ಕೊ ಇಲ್ಲಿ, ಕುತ್ಕೊ ಅಲ್ಲಿ.
ಪಾಪ ಅಮ್ಮನ್ನು ಕರ್ಕೊಬೋದಿತ್ತು ಒಂದ್ ರೌಂಡ್.
I I I, ಚೆನ್ನಾಗೈತೆ ಅಪ್ಪಾಜಿ. I I, Jai Jai Shriram.
ಮೂರ್ ಸರಿ ಹೇಳಿದ್ದು ಜೈ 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 ಶ್ರೀರಾಮ್.
ಜೈ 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 ಶ್ರೀರಾಮ್.
ಹ್ಮ್ ನೀನ್ ಕೂತ್ಕೊಳಕ್ ಬೇಕು ಅಂದಲ್ಲ,
ಕುಂತ್ಕೊಂಡೆ ಮಾಡ್ಲಿ.
ಅಜ್ಜನ್ ಕೇಳಿ ಏನ್ ಮಾಡೋದಂತ.
ಅದೇನೈತೆ ನೋಡಿ, ಅದು ಉತ್ತರಿಸ್ಬೇಕೇನ? ಸರಿ ಆಯ್ತು.
ಒಂದು ಇಷ್ಟು ದಪ್ಪ ದಪ್ಪ ಕಟ್ ಮಾಡೋ ನೋಡಿ ಇಲ್ಲಿ.
ಇಲ್ಲ ಹಾ, ಈಗ ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡು.
ನಂಗೆ ಇದಲ್ಲ ಕುಯ್ಯಕ್ಕೆ.
ಕುಡ್ಲ
ಎಲ್ಲಾನು ಕೊಟ್ರು ನೀನೇ ಉಪಯೋಗಬೇಕೇನ?
ತಾವ ಚಿಕ್ಕಿ ಕುಡ್ಲ.
ಅಲ್ಲ, ಎಲ್ಲ ನಮ್ಗೆ ಕೊಟ್ರು.
ಅವೆಲ್ಲ ನೀನ್ ತಗೊಬಂದು ಇಟ್ಕೋಬೇಕು ಮಗನೇ.
ಹಾಂ,
ಅಜ್ಜನ್ ಕೇಳಿ ಎಲ್ಲಿ ತಗೊಬರೋದು, ಎಲ್ಲಿದೆ ಅಂತ. ಅಡುಗೆ ಮನೆ ಕೊಡೋದ ಕೊಡೋದಾ? ಹ್ಮ್,
ತಾವ ಚಿಕ್ಕಿ ಬಟ್ಟಂತ
ಇಲ್ಲಿ ವಿಡಿಯೋದಲ್ಲಿ ಎಲ್ಲ ಗೊತ್ತಾಗುತ್ತೆ.
ಕಟ್ ಮಾಡ್ಬೇಕು, ಟೈಮ್ ಇಲ್ಲ. ಆಮೇಲೆ ಅಜ್ಜ ತಾತರ ಎಲ್ಲ ಆಮೇಲೆ
ಹ್ಮ್ ತಗೊಳ್ಳಿ ಪಾತ್ರೆ ಯಾರಿಗೆ
ಇಷ್ಟು ಕುಡ್ಲಿ ತಾವ.
ಕುಡ್ಲ?
ಹ್ಮ್
ಕಟ್ ಮಾಡ್ತಾನಂತೆ. ಹ್ಮ್, ತಿಳಿ ಕುಡ್ಲು ಕೈಯಿಂದ ಕೈ ಕೊಡಬಾರ್ದು ಅಂತಾನೆ.
ಏನ್ ಹೆಸರು ಹೇಳೋದು? ಏನ್ ಹೆಸರು ಹೇಳೋದು? ಏನ್ ಹೆಸರದು? ಲಕ್ಕಿ ಲಕ್ಕಿ.
ಸರಿ ಇಲ್ಲ ಚಾಕಿದು.
ನೀನೇ ಸರಿ ಇಲ್ಲ ಸುಮ್ಮನೆ.
ನಮ್ಮ ಲಕ್ಕಿ ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕ್ಲೀನ್ ಆಗಿದೆ ಇಲ್ಲಿ. ಎಷ್ಟೊತ್ತು ಮಳೆ ಬಂದರೆ ಎರಡು ದಿನದೊಳಗೆ ಮತ್ತೆಲ್ಲ ಚಿಗುರು ಕಡೆ ಇರುತ್ತೆ.
ಲಕ್ಕಿ ಕರಿ, ಲಕ್ಕಿ ಕರಿಯೋ ನೋಡಿ, ಕೋಮಾರಿ ಎಲ್ಲಿ ಕಾಣ್ತಾನೆ.
ಈಗ ಅಲ್ಲಿ ಕಾಫಿ ಮಾಡಿದ್ದೀವಿ, ಮೊದಲಲ್ಲಿ ಕಣ ಇತ್ತು ನೋಡಿ. ಮುಂಚೆ ಇಲ್ಲಿ ಕಣ ಮಾಡಿದ್ದು, ಇವಾಗ ಕಾಫಿ ಹಾಕಿದ್ದೀವಿ ನೋಡಿ. ವೈರ್ ಬಂದಿದೆಯಲ್ಲ, ಇದು ತುಂಬ ಡೇಂಜರ್, ತೆಗಿಸ್ಬೇಕು. ಆ್ಯಕ್ಚುಲಿ ಇದು ನಮ್ಮನೆದಲ್ಲ, ಪಕ್ಕದ ಮನೆಯವರು ಇನ್ನು ನಮ್ಮನೆ ಮೇಲೆ ಎಳ್ಕೊಂಡಿರೋದು, ಅಂದರೆ ನೀರು ಹೊಡಿಯೋಕ್ಕಿಲ್ಲ. ಆವಾಗ ಕಣ ಇತ್ತಲ್ವ, ಹಾಗಾಗಿ ನಾವು ಕೂಡ ಸುಮ್ಮನಾಗಿದ್ದು. ಬಟ್ ಇವಾಗ ಆ ಮರಗಳೆಲ್ಲ ಅಷ್ಟು ಬೆಳೆದಾಗ ನೋಡಿ ಅಲ್ಲೆಲ್ಲ ಸುಟ್ಟೋದಂಗೆ ಆಗ್ಬಿಟ್ಟಿದೆ. ಈಗ ಪಪ್ಪ ಅಥವಾ ಕೆಲಸದವರು ನಾವುಗಳು ಹೋಗ್ತಾ ಇರ್ತೀವಲ್ವ, ಸ್ವಲ್ಪ ಭಯ ಆಗುತ್ತೆ. ನಮ್ಮ ಮಕ್ಕಳಂತಲ್ಲಿ ಸುತ್ತಾನೇ ಇರ್ತಾರೆ ಮನೆ ಹಿಂದೆ. ಹಾಗಾಗಿ ತೆಗೀರಿ ಅಂತ ಹೇಳ್ತಾ ಇದ್ದೀವಿ. ನಾವು ಜಗಳ ಮಾಡಲ್ಲ, ಬಟ್ ಹೇಳಿದ್ದೀವಿ. ಅವರು ನೋಡ್ಬೇಕು, ಅವ್ರಿಗೂ ಟೈಮ್ ಆದಾಗ ಪಾಪ ತೆಕ್ಕೊಬೇಕು, ಅಥವಾ ಯಾವಾಗಲಾದರೂ ಫ್ರೀ ಆದಾಗ. ಏನ ಉಯ್
ಎಷ್ಟು ಚೆನ್ನಾಗಿ ಮಾಡ್ತಾನೆ ಪೂಜೆ ನೋಡು.
ಏನ
ಮಾಡು ಮಾಡು
ಏನ
ಹಿಂಗಂತ ಮಾಡು ಮಗನೆ
ಮಾಡು ಮಗನೇ.
ಮಾಡು. ಲಕ್ಕಿ ರೆಡಿ ಆಗಿದೆ.
ಏನು ಮಾಡು?
ಸತೀಶ್ ಅವ್ರೂರ್ಗೆ ಹೋಗ್ತಾರಂತ.
ಹ್ಞೂ
ಹೊಗೆ ಆಗ್ತಿದೆ ಉಫ್ ಅನ್ನೋದನ್ನ.
ತಡಿ, ಅವನು ಏನು ಮಾಡ್ತಾನೆ ನೋಡೋಣ. ನೋಡಿ ಮೆಲ್ಲಕ್ಕೆ ಇದ್ ಬರ್ತಾ ಇದ್ದಾನೆ.
ಇದು ಜಾಸ್ತಿ
ಇದು ಚೆನ್ನಾಗಿ ಉಂಟು ಇದು. ಏನಾ? ಹ್ಞೂ ಹ್ಞೂ ನೀರೊಳಗೆ ನೀರೊಳಗೆ ಸೌದೆ ಹಾಕ, ಸೌದೆ ತೆಗ್ದ್ಬಿಟ್ಟು ಬೆಂಕಿಗೆ ಹಾಕು.
ಮಗ, ಏ ಮಗ,
ಅಜ್ಜ ಕರಿತಿಲ್ವ ಮಗ ಅಂತ ಆನೋ, ಅದಕ್ಕೆ ಖುಷಿಲಿ ಅದೇನೇನೋ ಮಾತಾಡ್ಕೊತಿದೆ.
ಹ್ಮ್ ನಾಯಿ ಲಕ್ಕಿ.
ಅದೇ ಚಂದ ಕಟ್ ಮಾಡೋಕ್ಕೆ. ಎರಡು ಹೆಬ್ಬೆಟ್ಟಲ್ಲಿ ಗಟ್ಟಿ ಇಟ್ಟು ಆಚೆ ಈಚೆ ಮಾಂಸನ ಹಂಗೆ ಇಟ್ಕೊಂಡು ಮೆಲ್ಲೆ ಹಾಗೆ ಕಟ್ ಮಾಡೋದು.
ಎಲ್ಲ ಮುಟ್ಟು ಎಲ್ಲ ಮುಟ್ಟು.
ಪಾತ್ರೆ ತೆಗಿತಿದ್ದೆ ನಾನು ಅಪ್ಪನ ಬೈಕ್ ಸೌಂಡ್ ಕೇಳಿದ ತಕ್ಷಣ. ಹ್ಞೂ ಹಾಂ, ಡ್ಯಾಡಿಗೆ ಬಾಯ್ ಮಾಡು ಬಂದೆ. ಹ್ಞೂ, ಡ್ಯಾಡಿಗೆ ಬಾಯ್ ಮಾಡು. ಪಾತ್ರೆ ಅಲ್ಲೇ ಬಾಯ್ ಮಾಡು ಡ್ಯಾಡಿಗೆ.
ಪಪ್ಪ ಆಗಲಿ ನಮ್ಮನೆಯವರಾಗಲಿ ಬೈಕು ಜೀಪು ಕಾರು ಸ್ಟಾರ್ಟ್ ಮಾಡೋ ಹಾಗಿಲ್ಲ, ಇವನು ಹೋಗಿ ಕೂತ್ಕೊಂಡ್ಬಿಡ್ಬೇಕು.
ಡ್ಯಾಡಿಗೆ ಬಾಯ್ ಮಾಡು.
ಚಿಕ್ಕದ್ರಲ್ಲಿ ಪಾಪ ನಾವೇ ಹೇಳ್ಕೊಟ್ಟಿರ್ತೀವಿ ಏನಾದರೂ ಸಮಾಧಾನ ಮಾಡೋಕ್ಕೆ ಅಥವಾ ಖುಷಿ ಪಡ್ಸೋಕ್ಕೆ. ಈಗ ಅದೇ ಅಭ್ಯಾಸ ಆಗಿ ನಮಗೆ ಅದೇ ತಡ್ಕೊಳಕ್ಕಾಗ್ತಾಯಿಲ್ಲ.
ಹ್ಞೂ ಸರಿ ಸರಿ, ಕಾಣಿಸ್ತಿದ್ಯಾ? ತಡ್ರಿ ತಡ್ರಿ. ಹಾಂ, ದಾಳಿಂಬೆ ಬೈಕ್ ಅಕ್ಕ ರಜ. ಬಾಯ್ ಖುಷಿ, ಜೋಪಾನ. ಹಾಂ, ಬಾಯ್. ಹ್ಞೂ, ಅಲ್ಲಿ ನೋಡು ಮುಂದೆ. ನೀನು ಬಾಡ. ನೋಡಿ ನಮ್ಮ ಚುಪ್ಪಿ ಆಟನ. ಸಣ್ಣಕ್ಕಾಗೋನಲ್ಲ, ಎಲ್ಲಿ ಬೇಕಾದ್ರೂ ಅಲ್ಲಿ ನುಸ್ ಬರ್ತಾ ಇರ್ತಾನೆ. ಅದನ್ನು ಈ ಸಾಹೇಬರು ನೋಡಿ ಕಲ್ತ್ಕೊಳ್ತಿರೋದು. ಹಾಂ ಮ್ಯಾಮ್, ಇವಳು ಅದೇ ಮನೆನೇ ಎಸ್ಕೊಡೋ ಹೋಮ್ವರ್ಕ್ ಅವಳು ಅಣ್ಣ ತಮ್ಮನ ಕೈಲೆಲ್ಲ ಬರೆಸ್ತಾ ಇದ್ದಾಳೆ.
ಅಪ್ಪ ನನಗೇನು ಹೇಳ್ಬೇಡಿ, ನನ್ನ ಕ್ಲೀನಾಗಿ ಮುಂದಿಂದ ಒರ್ಸ್ಕೊಡ.
ಹಾಂ, ಇವಾಗ ವೆಜ್, ರಾತ್ರಿ ನಾನ್ ವೆಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ವೆಜ್ ಮಾಡುಂಟು. ಇದು ಸಖತ್ತಾಗಿದೆ ಗೊತ್ತಾ ವಡೆ ಮಾತ್ರ, ಬೊಂಬಡಾಗಿದ್ದಾವೆ. ಇವತ್ತು ಉದ್ದಿನ ವಡೆ ಒಂದು ಮಾಡ್ತಾ ಉಂಟು, ಪುಳಿಯೋಗರೆ ಇವತ್ತು ವೆಜ್ ರಾತ್ರಿ. ಹಾಂ, ಈಗ ಕಬಡ್ಡಿ ಆಡ್ತಾ ಇದ್ದಾರೆ ನಮ್ಮ ಮನೆ ಮಕ್ಕಳು. ಹಾಂ, ಅವ್ನು ರೇಡೇ ಮಾಡ್ತಾ ಇಲ್ಲ. ತಡಿ ತಡಿ. ಏ ಸುಮಿತ್, ಕಾಲು ಇಟ್ಕೋಬೇಡ ಅಂತ ಹೇಳಿದೆ ನಾನು. ಹ್ಞೂ, ನಮ್ಮನೇದು ಹಿಂಗೇನೆ. ಹೋಗಿ ಎದ್ದೋಗಿ ಮಾಡೋಗು, ನೀನು ಯಾರು ಬೇಡ ಅಂತಿದ್ದು. ಕಾಲು ಇಟ್ಕೋಬೇಡ ಸುಮಿತ್. ಏ ಮುಟ್ಟು ಹೊಡ್ಬಾರ, ತಲೆಗೆ ಹೊಡೆದ್ಬಿಟ್ಟು. ಹಾ, ಹೊಡಿ ಹೊಡಿ, ಅವ್ನು ಎದ್ದು ಬರೋಕ್ಕಾಗಲ್ಲ, ಇಟ್ಕೊ ಚಿಕ್ಕವ. ಏ ಎಳಿ ಎಳಿ ಚಿಕ್ಕವ, ಆಗುತ್ತೆ, ಎಳಿ ಎಳಿ ಎಳಿ. ಏ ಆ. ಇದು ಇನ್ನೊಬ್ರಿಗೆ ಏಟು ಮಾಡಲ್ಲ, ಇದು ಏಟ್ ಮಾಡ್ಕೊಳ್ಳಲ್ಲ. ಇವ್ರ ಅಪ್ಪನಂಗೆ, ಅವ್ರ ಅಪ್ಪನಂಗೆ ಇರ್ತದೆ ಸ್ವಭಾವ. ನಾನು ನಮ್ಮ ಚಿಕ್ಕವ ಹಂಗೆ ಒದ್ದಾಡ್ಬಿಡ್ತೀನಿ. ಹೊಡಿ ಮಗಳು, ಹೊಡಿ ಮಗಳು, ಕಬಡ್ಡಿ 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 ಅನ್ಬೇಕು ರಜಾ. ಆ ಅಂತ ಸುಸ್ತು ಹೊಡಿಯಂಗಿಲ್ಲ. ಕಬಡ್ಡಿ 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 ಓಡ್ಬಾ ಮಗಳು. ಏ ಹಂಗೆಲ್ಲ ಮಾಡಂಗಿಲ್ಲ. ಅವ್ರಪ್ಪನಂಗೆ ಪಾಪ.
ನೋಡಿ ನನ್ನ ಮಗನಿಗೆ ನನ್ನ ಮಗಳಿಗೆ ಎಂತ ಜಾಗ ಕೊಡ್ತಾನೆ, ಅಲ್ಲಿ ಕೂತ್ಕೋಬೇಕಂತೆ ಅವಳು. ಇವನು ಹಿಂಗೆ ಮಲಿಕಂತಾನೆ ಅಂತ. ಇದೊಂದು ಕಬಡ್ಡಿ ಕಬಡ್ಡಿ ಅಂತ. ಸುಮಿತ್ ತೆಪ್ಕೊಳ್ಳೋ ಅವಳು ಸೊಂಟನ. ಆಮೇಲೆ ಅವ್ನು ಇಟ್ಕೊಂಡಾಗ ಇವಳು ಬರೋದು ಇಟ್ಕೊಳಕ್ಕೆ. ಏ ಯಾಕೆ ಈ ಸೊಂಟ ಚಿಕ್ಕ ಮಗಳು ನೋವು ಬರುತ್ತೆ, ಹಂಗ್ ಮಾಡ್ಬಾರ್ದು. ಹಾ ಇಟ್ಕೊಂಡ್ಲು. ಔಟ್ ಔಟ್ ಸುಮಿತ್ ಔಟ್, ನೀನ್ ಸುಮಿತ್ ಔಟ್ ಕಣ. ಹಾ ಹ್ಮ್ ಮಗಳು ಹೋಗಲ್ ಕೂತಿರು ಸೈಡಲ್ಲಿ ಮಗಳು. ಹ್ಮ್ ತಡಿ ಈಗ. Out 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 out. ಏನು ಇವ್ರು ಅಜ್ಜನ್ ಬಿಟ್ಟು ಅಲ್ಲಿ ಆಡ್ತಾ ಇಲ್ಲ. ಮಗಳು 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 ಮಗಳು. ಹಾ ಓ ಕೈ ಬೀಸು ಕೈ ಬೀಸು ಕೈ ಬೀಸು ಹಂಗ ಅನ್ಕೊಂಡು ಕೈ ಬೀಸು. ಹಂಗೆ ಜನ. Very good very good.
ನೋಡಿ ನನ್ನ ಮಗ ಎಷ್ಟು ಜೋರಾಗಿ ಅಲ್ಲಿ ಕಡಿತಾನೆ ಅಂತ ಹೇಳ್ಬಿಟ್ಟು. ಒಂದೊಂದು ಏಜಲ್ಲೇ ಮಕ್ಳು ಹಂಗೆ ಅನ್ಸುತ್ತೆ ಅಲ್ಲಿ ಬರುವಾಗ ಕಡಿಯೋದು. ಇವನು ಒಂದೊಂದು ಸರಿ ಆ ಥರ ಕಡಿತಾ ಇರ್ತಾನೆ.
ಸೌಂಡ್ ಕೇಳಿ, ಸೌಂಡ್ ನನ್ನ ಮಗ.
ಕಬಡ್ಡಿ ಆಡೋಕ್ಕೆ ಇವರಿಬ್ಬರು ಡಿಸ್ಟರ್ಬ್ ಮಾಡ್ತಾಯಿದ್ರು, ಅದಕ್ಕೆ ಎತ್ಕೊಬಂದು ನಾವೇ ಇಲ್ಲಿ ಇಬ್ಬರು ಇವರಿಬ್ಬರನ್ನ ಇಲ್ಲಿಗೆ ಹಾಕಿದ್ದೀವಿ. ನನ್ನ ಮಗ ಅವ್ರ ಅಕ್ಕನ ಹೆಗ್ಲ ಮೇಲೆ ಕೂತ್ಕೊಳ್ಳೋದು, ಕೂಸು ಮರಿ ಮಾಡೋದು, ಆಟ ಆಡೋದು ನಿಧಾನಕ್ಕೆ ಮಾಡುತ್ತೆ. ಈಗ ಭುವನ್ ನೋಡಿದ್ನಲ್ವಾ, ಹಾಗಾಗಿ ಅವನಿಗೆ ಭುವನು ಮತ್ತು ನಮ್ಮ ಚುಪ್ಪಿ ಅಂದರೆ ಇಷ್ಟ. ಒಟ್ನಲ್ಲಿ ಅವನಿಗೆ ಗಂಡು ಮಕ್ಕಳು ಅಂದರೆ ಇಷ್ಟ. ಹಾಗಾಗಿ ಅವ್ರನ್ನ ನೋಡಿದ ತಕ್ಷಣ ಖುಷಿ ಅವನಿಗೆ.
ಜುಟ್ಟಿದ್ದಾಗ ಜುಟ್ಟು ಹಾಕೊಂಡು ಅಂದ್ರೆ ಜುಟ್ಟು ಹಾಕೊಂತಿರ್ಲಿಲ್ಲ, ಫ್ರೀ ಬಿಡೋರು, ಟೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಈ ಡ್ರೆಸ್ ಜೊತೆನೆ ಬಂದಿದೆ ಇದು. ಸೊ ಹಾಗಾಗಿ ಏ ಬಿಡು, ಹ್ಞೂ
ಓ ಚಿಕ್ಕಿ ಇಲ್ಲಿ ಹಾಕಿದ್ದೀರ ನೀವು? ಅದಕ್ಕ ಬಂದಿದ್ದು.
ಹಂಗಾಗಿ ಎಲ್ಲ ಮಗಳು ಹಿಂದೆ ಹೋಗು ರಜಾ ತಡಿ.
ಹಾಗಾದ್ರೆ ನಂಗೂ ಹಾಕ್ ಮಾಡ್ಬೋದಿತ್ತು,
ಆದ್ರೆ ನಮ್ಮ ಚಿಕ್ಕವನ್ ನೋಡಿ ಜುಟ್ಟಿಲ್ಲ, ಎಲ್ಲ ಚಿಕ್ಕವ ತೋರ್ಸ.
ನನಗೆ ಮಾಡ್ಬೋದಿತ್ತಲ್ಲ ಹಂಗೆ.
ಈ ಕಡೆ ಬಾ, ಜುಟ್ಟೆ ಇಲ್ಲ, ಬಿಚ್ಚಬೇಡ ತಡಿಯ ಕುಸೆ. ಜುಟ್ಟಿಲ್ಲ ಅಂತೂ ಬೇಕು ಅಂದ್ಲು, ಕಷ್ಟದಲ್ಲಿ ಹಿಂಗೆ ಮಾಡಿಬಿಟ್ಟಿದ್ದೀನಿ. ಆದ್ರೆ ಇದು ಇವೆಲ್ಲ ಕಾಣಿಸ್ತದೆ ಬೇಡವಂತೆ ಅವಳಿಗೆ. ತಡಿ, ಹೇಗೆ ಕಾಣಿಸ್ತಿದೆ? ಇಬ್ರು ನಿಂತ್ಕೊಳ್ಳಿ. ತಿಂದ ತಿಂದ ಏನ್ ತಿಂದೆ? ಮುದ್ದೆ ಮಾಡ್ತಾ ಇದ್ರೆ ಇಲ್ಲ ಮುದ್ದೆ ಇಸ್ಕೊಂಡು ತಿನ್ಕೊಂಡು ಈಚೆಯಿಂದ ಮಾಡ್ಕೊಂಡು.